ಇದೇ ಹಾಲ್ನಲ್ಲಿ ಹೊಸದಾಗಿ ರೆಡಿ ಮಾಡಿಬಿಟ್ಟು ತೆಗೆದುಕೊಂಡೆ. ಆಗ ಒಂದು ಮಾ ನೀವು ಗಮನಿಸಿರ್ಬೇಕು, ನನ್ನ ಈ ಅಧಿಕಾರದ ದೀಪವನ್ನ ಮೊದಲು ನಾನು ಸೇವಾದಳದ ಅಧ್ಯಕ್ಷರ ಕೈಲಿ ನಾನು ಹಚ್ಚಿದ್ದೇನೆ ಅನ್ನೋ ಮಾತನ್ನ ಇಲ್ಲೇ ಪ್ಯಾರೇಜನವರು ಇಲ್ಲಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷದ ಆಧಾರ ಸ್ತಂಭ ನೀವಿರ್ಬೋದು, ಎನ್ ಎಸ್ ಯು ಇರ್ಬೋದು, ಯೂತ್ ಕಾಂಗ್ರೆಸ್ ಇರ್ಬೋದು, ಇಂಟಕ್ ಇರ್ಬೋದು, ಈ ಮಹಿಳಾ ಕಾಂಗ್ರೆಸ್ ಇರ್ಬೋದು, ಆಧಾರ ಸ್ತಂಭ. ಬೇರೆಯವರೆಲ್ಲ ಸ್ವಾರ್ಥ ಅಧಿಕಾರಕ್ಕೆ ಬಹಳ ಮುಂದೆ ನುಗ್ತಾರೆ. ನೀವು ನಿಸ್ವಾರ್ಥದಿಂದ ಇವತ್ತು ಹರಿಪ್ರಸಾದ್ ಅವರು ಬಹಳ ಸೂಕ್ಷ್ಮವಾಗಿ ನಿಮ್ಮ ಪಾತ್ರವನ್ನ ಬಹಳ ಚೆನ್ನಾಗಿ ಅವರು ವಿವರಿಸಿದ್ರು. ನಮ್ಮ ತನ್ವೀರ್ ಅವರು ಕೂಡ ಮುಂದಿನ ದಿನದಲ್ಲಿ ನಿಮ್ಗೆ ಒಳ್ಳೆಯ ಮಾರ್ಗದರ್ಶನವನ್ನ ಕೊಡ್ತಾರೆ. ಸೊ ಒಂದು ಪ್ರತಿ ಬೂತ್ ಒಬ್ಬ ಸೈನಿಕನ ತಯಾರು ಮಾಡುವಂತ ಕರ್ತವ್ಯ ಮುಂದೆ ನಮ್ಮ ತನ್ವೀರ್ ಸೇಠ್ ಅವರು ನಿಮ್ಗೆ ಜವಾಬ್ದಾರಿಯನ್ನ ವಹಿಸ್ತಾರೆ. ಇದಕ್ಕೆ ನೀವು ಪ್ರತಿಯೊಬ್ಬರು ಕೂಡ ಕಾರ್ಯರೂಪರಾಗಿ ತಾವು ಮಾಡಬೇಕು. ಮುಂದಕ್ಕೆ ನಾನು ತನ್ವೀರ್ ಸೇಠ್ ಅವ್ರಿಗೆ ಹೇಳ್ತಾ ಇದ್ದೇನೆ, ನಾನೀಗಾಗಲೇ ಭಾರತ್ ಜೋಡೋ ನಾವೆಲ್ಲಿ ಹೆಜ್ಜೆ ಹಾಕ್ತೋ, ನಾವು ಹರಿಪ್ರಸಾದ್ ಅವರೆಲ್ಲ ಬಹಳ ಚಿತ್ರದುರ್ಗದಿಂದ ಬಳ್ಳಾರಿ ಮಧ್ಯದಲ್ಲಿ ನಾನು ಕೆಲವು ಜಮೀನನ್ನ ನಾವು ಒಂದು ಟೀ ಕುಡ್ದೋ, ನಾನು ರಾಹುಲ್ ಗಾಂಧಿ ಅವರು ಹರಿಪ್ರಸಾದ್ ಅವರೆಲ್ಲ ಅಲ್ಲಿ ಕೆಲವು ಜಾಗ ಕೂಡ ಈಗಾಗಲೇ ನಾನು ಗುರುತು ಮಾಡಿಟ್ಟಿದ್ದೇನೆ. ಇನ್ನೊಂದು ಹಿಂದೆಗಡೆ ಸ್ವಲ್ಪ ಜಾಗ ಇತ್ತು, ಅಲ್ಲೊಂದು ಐದು ಎಕರೆ ಮಾಡ್ತಾ ಇದ್ದೀನಿ ಭಾರತ್ ಜೋಡೋ ಟ್ರೈನಿಂಗ್ ಸೆಂಟರ್ ಅಂತ ಹೇಳಿ. ಅಲ್ಲೊಂದು ಮೈಸೂರಲ್ಲೂ ಕೂಡ ನಾನು ತನ್ವೀರ್ ಸೇಠ್ ಹೇಳ್ತಾ ಇದ್ದೀನಿ, ಮೈನ್ ರೋಡ್ ನೀವೇನ ಹೋಗ್ಬೇಕಾದ ಅವಶ್ಯಕತೆ ಇಲ್ಲ, ಮೈನ್ ರೋಡ್ ಕಮರ್ಷಿಯಲ್ ಬೇಕಾಗಿಲ್ಲ, ಸೈಡ್ ಅಲ್ಲಿ ಆಗ್ಲಿ. ಈ ಭಾರತ್ ಜೋಡೋ ನಡೆದಂತ ರಸ್ತೆ ನಿಮ್ಮ ವ್ಯಾಪ್ತಿಯಲ್ಲಿ, ಕಾರ್ಯವ್ಯಾಪ್ತಿಯಲ್ಲಿ ನಾಗಮಂಗಲದಿಂದ ಹಿಡಿದು ಕೊಳ್ಳೇಗಾಲದವರೆಗೂ ಕೂಡ ಎಲ್ಲಿ ರಸ್ತೆ ಚಾಮರಾಜ ಮಧ್ಯದಲ್ಲಿ ನೋಡಿ ಒಂದು ಐದು ಹತ್ತು ಎಕರೆನೋ ಸರ್ಕಾರಿ ಜಮೀನಿದ್ರು ಆಯ್ತು, ಸರ್ಕಾರಿ ಜಮೀನಿದ್ರು ಜಮೀನನ್ನ ಖರೀದಿ ಮಾಡಿ ಇವತ್ತು ನಾವು ಆ ಕೆಲಸವನ್ನ ಈ ಸಂದರ್ಭದಲ್ಲಿ ಟ್ರೈನಿಂಗ್ ಸೆಂಟರ್ ಅನ್ನ ಮಾಡಬೇಕಾದ್ದು ನಮ್ಮ ಕರ್ತವ್ಯ. ಈ ನಿಟ್ಟಿನಲ್ಲಿ ನಾಲ್ಕು ದಿಕ್ಕಿನಲ್ಲೂ ಕೂಡ ಇವತ್ತು ಇದಕ್ಕೆ ತಾವೆಲ್ಲ ಮುನ್ಸೂಚನೆಗೆ ತಾವೆಲ್ಲ ಹೋಗ್ಬೇಕು ಅಂತೇಳಿ ನನ್ನ ಸಲಹೆಯನ್ನ ತಮ್ಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಯಾರೇ ಒಬ್ಬ ನಾಯಕನಾಗ್ಬೇಕಾದ್ರೆ ಅವನಿಗೆ ಟ್ರೈನಿಂಗ್ ಬಹಳ ಮುಖ್ಯ. ನಾವೆಲ್ಲ ಸ್ಟೂಡೆಂಟ್ ಲೀಡರ್ಸ್ ಇಂದ ಬಂದ್ಬಿಟ್ಟು ಎಜುಕೇಶನ್ಗೆ, ಟ್ರೈನಿಂಗ್ಗೆ ನಮ್ಗೆ ಇಷ್ಟು ಒತ್ತು ಸಿಗ್ಲಿಲ್ಲ. ಅನುಭವದಲ್ಲೇ ನಾವೆಲ್ಲ ನೋಡ್ಕೊಂಡು ನಾವು ಬಂದಿದ್ದೇವೆ. ಆದ್ರೆ ಈ ಸಂದರ್ಭದಲ್ಲಿ ತಾವೆಲ್ಲ ಬಹಳ ಶಿಸ್ತಿನಿಂದ ಟ್ರೈನಿಂಗ್ ಅನ್ನ ಕಲ್ತ್ಕೊಂಡು ಟ್ರೈನಿಂಗ್ ಮಾಡಿ ಇವತ್ತು ಈ ಪಕ್ಷಕ್ಕೆ ಒಂದು ಗೌರವವನ್ನ ತೆಗೆದುಕೊಂಡು ಬಂದಿದ್ದೀರಿ. ನಿಮ್ಗೂ ಕೂಡ ಕೇಳ್ತಾರೆ, ಏನ್ ನಿಮ್ಗೆ ಕೊಡ್ತಿಲ್ಲ. ನಾನು ಎಲ್ಲಾ ಸಂದರ್ಭದಲ್ಲೂ ನಮ್ಮ ಬ್ಲಾಕ್ ಅವ್ರಿಗೆ, ಡಿ ಸಿ ಸಿ ಅವ್ರಿಗೆ ನಾನು ಆದೇಶವನ್ನ ಕೊಟ್ಕೊಂಡು ಬಂದಿದ್ದೀನಿ, ನಿಮ್ಗೆ ಗೌರವ ಕೊಡ್ಬೇಕು ಅಂತ. ಕೆಲವು ರಕ್ಷಣೆ ಕೊಡ್ತಾ ಇದ್ದಾರೆ, ಕೆಲವರು ಕೊಡ್ತಾ ಇಲ್ಲ. ಮುಂದಕ್ಕೆ ನಾನು ತನ್ವೀರ್ ಸೇಠ್ ಅವ್ರಿಗೆ ಹೇಳ್ತೇನೆ, ನಿಮ್ಗಿರ್ಬೋದು, ಸೇವಾದಳದ ಇರ್ಬೋದು, ಎನ್ ಎಸ್ ಸಿ ಇರ್ಬೋದು, ಎಲ್ಲರೂ ಕೂಡ ಸರಿಯಾದ ರೀತಿಯಲ್ಲಿ ಒಂದು ಗೌರವವನ್ನ ಕೊಡಬೇಕು. ತಾಲೂಕ್ ಲೆವೆಲ್ ಅಲ್ಲಿ ನಾಮಿನೇಷನ್ ಎಲ್ಲಾ ಕಮಿಟಿಗಳಲ್ಲೂ ಕೂಡ ಒಂದು ಎರಡು ಮೂರು ನಾಲ್ಕು ಜನ ಚಿಕ್ಕ ಚಿಕ್ಕ ನಾಮಿನೇಷನ್ ಇಲ್ಲಿ ಅಲ್ಲೂ ಕೂಡ ಗೌರವದಿಂದ ಕೊಡಬೇಕು. ಇನ್ನು ರಾಜ್ಯ ಮಟ್ಟದಲ್ಲೂ ಕೂಡ ನಾನು ಇಲ್ಲಿ ಹೇಳ್ತಾ ಇದ್ದೇನೆ, ಮುಂದಕ್ಕಿನ್ನ ಬೇಕಾದಷ್ಟು ನಾಮಿನೇಷನ್ಸ್ ಇದೆ. ಈಗ ಕೆಲವು ನಾನು ನಿರ್ದೇಶನ ಕೊಟ್ಟಿದ್ದೆ, ಪ್ರತಿ ಕಮಿಟಿಲೂ ಒಬ್ಬ ಸೇವಾದಳದವರು ಇರಲೇಬೇಕು, ಯೂತ್ ಕಾಂಗ್ರೆಸ್ ಅವರು ಇಬ್ರು ಇರ್ಲೇಬೇಕು, ಮಹಿಳಾ ಕಾಂಗ್ರೆಸ್ ಅವರು ಇರ್ಲೇಬೇಕು ಅಂತ ಹೇಳಿ ನಾನು ನಿರ್ದೇಶನವನ್ನ ಕೊಟ್ಟಿದ್ದೆ. ಎಲ್ಲ ಮಂತ್ರಿಗೂ ಹೇಳಿದ್ದೆ. ಆದ್ರೆ ಲಾಸ್ಟ್ ಟೈಮ್ ಕೆಲವು ಇಶ್ಯೂ ಮಾಡ್ಬೇಕಾದ್ರೆ ನಮ್ಮ ಎ ಸಿ ಸಿಯ ಕಾರ್ಯದರ್ಶಿಗಳಿಗೆ ಅದನ್ನೆಲ್ಲ ರೀಚೆಕ್ ಮಾಡಿ ಅಂತ ಹೇಳಿದ್ದೆ. ಕೆಲವರು ಮಾಡಿದ್ದಾರೆ, ಕೆಲವರು ಬಿಟ್ಟಿದ್ದಾರೆ. ಎಲೆಕ್ಷನ್ ಆದ್ಮೇಲೆ ಆ ಕೋಟ ಇಲ್ಲ ಅಂತಂದ್ರೆ ಇರೋರ್ನೇ ತೆಗೆದಾಕ್ಬಿಟ್ಟು ಸೇವಾದಳವ್ರನ್ನ ತುಂಬಿಸುವಂತ ಕೆಲಸಕ್ಕೆ ನಾನು ಆದೇಶವನ್ನು ಕೊಡ್ತೇನೆ. ಮುಂದಕ್ಕೆ ನಾನು ನಾಲ್ಕು ಜನ ವರ್ಕಿಂಗ್ ಪ್ರೆಸಿಡೆಂಟ್ ನ ಕುಂಡಿಸ್ಕೊಂಡು, ಐದು ಜನ ಕುಂಡಿಸ್ಕೊಂಡು ಇದನ್ನ ಯಾವ ರೀತಿ ಸರಿ ಮಾಡ್ಬೇಕು. ಯಾಕೆಂದ್ರೆ ನಮ್ಗೆ ಗೌರವ ಮುಖ್ಯ, ಶೇರಿಂಗ್ ಅಂಡ್ ಕೇರಿಂಗ್ ಬಹಳ ಇಂಪಾರ್ಟೆಂಟ್. ಸೊ ಬಿಜೆಪಿಯವರು ಎಲೆಕ್ಷನ್ ಬಂದಾಗ ಅವ್ರದೇ ಆದಂತ ತಂತ್ರ ಉಪಯೋಗಿಸ್ತಾರೆ. ನಾನು ನೋಡ್ತಾ ಇದ್ದೀನಿ, ಯಾವ ಗಾಳಿನೂ ಇಲ್ಲ, ಯಾವ ಮಂತ್ರಾಕ್ಷತೆ ಎತ್ಕೊಂಡು ಮೂರ್ ತಿಂಗಳು ಮುಚ್ಚಿದ್ದಾಗೆ ಮಂತ್ರಾಕ್ಷತೆ ಎಲ್ಲ ಮದುವೆಗಳು ನಡೀತಾವಲ್ಲ, ಮದುವೆ ನಡೆದಾಗ ಮಂತ್ರಾಕ್ಷತೆ ಯಾವಾಗ ಹಾಕ್ತಾರೆ? ತಾಲಿ ಕಟ್ಟುವಾಗ, ಲಗ್ನ ಕಟ್ಟುವಾಗ ಹಾಕ್ತಾರೆ. ಮೂರ್ ತಿಂಗಳು ಮುಂಚಿತವಾಗಿ ಯಾರು ಮಂತ್ರಾಕ್ಷತೆ ಕೊಡ್ತಾರ? ಯಾರು ಮಂತ್ರಾಕ್ಷತೆ ಕೊಡ್ತಿಲ್ಲ. ಅವ್ರು ಏನೇ ಮಂತ್ರಾಕ್ಷತೆ ಮಾಡ್ಕೊಳ್ಳಿ, ನೀವು ಬದುಕಿನಲ್ಲಿ ಬದುಕಿಗೋಸ್ಕರ ಕಾಂಗ್ರೆಸ್ ಗ್ಯಾರಂಟಿಗೆ ನೀವು ನಮ್ಮ ಕಾರ್ಯಕ್ರಮವನ್ನು ಮನೆ ಮನೆಗೆ ಹಂಚಿದೀವಿ, ಅದನ್ನು ಹೋಗಿ ಇನ್ನ ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ಯಾ ಅಂತೇಳಿ ತಾವು ಸರಿ ಮಾಡಿ ಆ ಜನರಿಗೆ ಬದುಕಿನಲ್ಲಿ ಮಂತ್ರಾಕ್ಷತೆಯನ್ನ ಅಕ್ಷತೆಯನ್ನ ಕೊಡುವಂತ ಕೆಲಸವನ್ನ, ಬದಲಾವಣೆ ಮಾಡುವಂತ ಕೆಲಸವನ್ನ ತಾವು ಮಾಡಬೇಕು ಅಂತೇಳಿ ನಮ್ ಕಾಂಗ್ರೆಸ್ ಗ್ಯಾರಂಟಿನೇ ನಮ್ಗೆ ಸಾಕು. ಯಾವುದೇ ರಾಜ್ಯದಲ್ಲೂ ಕೂಡ ಇಂಥ ಒಂದು ದೊಡ್ಡ ಕೊಟ್ಟ ಮಾತನ್ನ ಉಳಿಸ್ಕೊಳ್ಳಿಕ್ಕೆ ಯಾವ ಸರ್ಕಾರ ಆಗ್ಲಿ ಮಾಡ್ಲಿಲ್ಲ, ಯಾವ ಪಾರ್ಟಿ ಕೂಡ ಮಾಡ್ಲಿಲ್ಲ. ಅದನ್ನ ಈಗಾಗಲೇ ಮೋದಿಯವರು ಅವರು ಬಿಜೆಪಿ ಗ್ಯಾರಂಟಿನೂ ಬಿಟ್ಬಿಟ್ರು, ಮೋದಿ ಗ್ಯಾರಂಟಿ ಅಂತ ಹೊರಟಿದ್ದಾರೆ. ನಾವು ಕಾಂಗ್ರೆಸ್ ಗ್ಯಾರಂಟಿ. ನಾನು ಸಿದ್ದರಾಮಯ್ಯನವರು ಇಬ್ರು ಸೇರಿ ಚೆಕ್ ಸೈನ್ ಹಾಕ್ತಾರೆ. ಆ ಚೆಕ್ ಇವತ್ತು ಎಲ್ಲರೂ ಬೌನ್ಸ್ ಆಯ್ತಾ? ಎಲ್ಲೂ ಬೌನ್ಸ್ ಆಗ್ಲಿಲ್ಲ. ಎಲ್ಲರ ಅಕೌಂಟ್ಗೆ ನೇರವಾಗಿ ಹೋಗ್ತಾ ಇದೆ. ಡಿಬಿಟಿ ಮೀಡಿಯೇಟರ್ ಇಲ್ಲ. ಆ ರೀತಿ ಇವತ್ತು ನಾವು ಮಾಡ್ಕೊಂಡು ನಾವು ಬರ್ತಾ ಇದ್ದೇವೆ. ಅವರು ಬಿಜೆಪಿ ಅವರು ಏನಾರು ಮಾಡ್ಲಿ, ನಮ್ಮ ಅಕೌಂಟ್ ಎಲ್ಲ ಸೀಸ್ ಮಾಡ್ಬಿಟ್ಟಿದೆ ಕಾಂಗ್ರೆಸ್ ಅಕೌಂಟ್. ನಿನ್ನೆ ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಕೊಡ್ಬೇಕು ಅಂತ ಹೇಳಿ ಇನ್ಕಮ್ ಟ್ಯಾಕ್ಸ್ ಇಂದ ನೋಟಿಸ್ ಕೊಟ್ಟರು. ಪೊಲಿಟಿಕಲ್ ಪಾರ್ಟಿ, ಬಿಸ್ನೆಸ್ ಪಾರ್ಟಿನ ಬಿಸ್ನೆಸ್ ನಮ್ದು ನಾವು ಸೇವೆ ಮಾಡುವಂತ ಒಂದು ನ್ಯಾಷನಲ್ ಪಾರ್ಟಿ. ಎಲ್ಲ ಕಮ್ಯುನಿಸ್ಟ್ ಅವ್ರಿಗೂ ಕೊಟ್ಬಿಟ್ಟವ್ರೆ, ನಮಗೂ ಕೊಟ್ಬಿಟ್ಟವ್ರೆ. ಅವ್ರು ಏನೇ ಮಾಡ್ಲಿ, ಜನರ ಹೋರಾಟ ಮುಂದೆ ಇನ್ನೊಂದು ಯಾವುದೂ ಇಲ್ಲ. ನನಗೆ ಭರವಸೆ ಇದೆ, ಇಂಡಿಯಾ ಅಲೈನ್ಸ್ ಮುಂದಕ್ಕೆ ಈ ದೇಶದಲ್ಲಿ ಕಾಂಗ್ರೆಸ್ ಕಾಂಗ್ರೆಸ್ ಇವತ್ತು ಬಲಿಷ್ಠವಾಗಿ ಬೆಳೆದು ನಮ್ ನಂಬರ್ ದಾಟಿ ಸರ್ಕಾರ ರಚನೆ ಮಾಡುವಂತ ಎಲ್ಲ ತರದ ಶಕ್ತಿ ಕೂಡ ಇವತ್ತು ಇದೆ. ಇವತ್ತು ಬಹಳ ಜನ ನಾಯಕರುಗಳೆಲ್ಲ ಕೂಡ ಇವತ್ತು ಮಾತಾಡೋರಿದ್ರು, ಸೇವಾದಳದ ನಾಯಕರು. ನಾನು ಅವರಿಗೆ ಭರವಸೆ ಕೊಡ್ತೇನೆ, ನೀವು ಪ್ರತಿಯೊಬ್ಬರು ಕೂಡ ನಿಮ್ಗೆ ಇನ್ನೂರ ಇಪ್ಪತ್ತು ಜನ ಅಧ್ಯಕ್ಷರೇ ರಾಮಚಂದ್ರ ಅವರು ಮತ್ತು ನಮ್ಮ ತನ್ವೀರ್ ಸೇಠ್ ಹೇಳ್ತಾ ಇದ್ದೀನಿ, ಇನ್ನೂರ ಇಪ್ಪತ್ನಾಲ್ಕು ಜನಕ್ಕೆ ಪ್ರತಿಯೊಂದು ಕ್ಷೇತ್ರಕ್ಕೂ ಹೇಳಿ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು, ನಮ್ಮ ಬ್ಲಾಕ್ ಅವರು, ನಮ್ಮ M L A, deputy M L A ಏನ್ ಮಾಡ್ತಾ ಇದ್ದಾರೆ, ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡ್ತಾ ಇದ್ದಾರಾ ಇಲ್ವಾ ಅಂತ ಹೇಳಿ ಅವ್ರ ಮೇಲೆ ನಿಗಾ ವಹಿಸ್ಲಿಕ್ಕೆ ಒಬ್ಬೊಬ್ಬರನ್ನ ತಾವು ಉಸ್ತುವಾರಿ ವೀಕ್ಷಣೆಗೆಲ್ಲ ಉಸ್ತುವಾರಿಯನ್ನು ನೀವು ವಹಿಸ್ಬಿಟ್ಟು ನನಗೆ ಕಂಟ್ರೋಲ್ ರೂಮ್ಗೆ ಮಾಹಿತಿಯನ್ನ ಕೊಡಬೇಕು ಅಂತ ಹೇಳಿ ನಾನು ನಿಮ್ಗೆ ನಾನು ಸೂಚನೆಯನ್ನ ಮಾಡ್ತಾ ಇದ್ದೇನೆ. ಆಮೇಲೆ ಅದಾದ್ಮೇಲೆ ಒಂದಷ್ಟು ಬೂತ್ಗಳು ಎಲ್ಲಿ ವೀಕ್ ಇದೆ ಆ ಬೂತ್ಗಳನ್ನ ಸೇವಾದಳದ ಕಾರ್ಯಕರ್ತರು ವಹಿಸ್ಕೊಳ್ಳಿ. ನೀವು ನೂರು ಬೂತ್ ಮಾಡಬೇಡಿ, ಹತ್ತೇ ಬೂತ್ ಇದೆ ಒಂದೊಂದು ಕ್ಷೇತ್ರದಲ್ಲಿ, ಎಲ್ಲಿ ವೀಕ್ ಇದೆ ಅಲ್ಲಿ ಮನೆ ಮನೆಗೆ ಹೋಗಿ ನಮ್ಮ ಗ್ಯಾರಂಟಿ, ನಮ್ಮ ಸರ್ಕಾರ ಇತ್ತು, ನಾವು ಮಾತು ಕೊಟ್ಟಿತ್ತು, ಮಾತು ಪ್ರಕಾರ ಹಿಂಗ್ ನಡೆದಿದ್ದೇವೆ ಅಂತೇಳಿ ಎಲ್ಲಾ ವರ್ಗದ ಜನರನ್ನ ಮನೆಗೆ ಹೋಗಿ ಮಾತಾಡುವಂತ ಕೆಲಸ ನಾವು ಮಾಡಿದ್ರೆ ಇದಕ್ಕಿನ್ನ ಇದು ದೊಡ್ಡದಿಲ್ಲ. ಇದಲ್ಲದೆ ನಮ್ಮ ಕೇಂದ್ರದ ಕಾಂಗ್ರೆಸ್ ಪಕ್ಷ ಕೂಡ ಇನ್ನು ಐದು ಗ್ಯಾರಂಟಿಯನ್ನ ಕೊಟ್ಟಿದೆ. ಆ ಗ್ಯಾರಂಟಿದು ಕೂಡ ಒಂದು ಭೀತಿ ಪತ್ರವನ್ನು ಮಾಡಿ ಆ ಲೋಕಲ್ ಕ್ಯಾಂಡಿಡೇಟ್ ಫೋಟೋ ಕೂಡ ಹಾಕಿ, ಒಂದು ನಾವು ಈಗ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ತಿಂಗಳಿಗೆ, ವರ್ಷಕ್ಕೆ ಹನ್ನೆರಡು ಸಾವಿರ ರೂಪಾಯಿ, ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಕೊಡ್ತಾ ಇದೀವಿ. ನಮ್ಮ ಪಕ್ಷ ಹೆಣ್ಮಕ್ಳಿಗೆ ಒಂದು ಲಕ್ಷ ರೂಪಾಯಿ ಒಂದು ಲಕ್ಷ ರೂಪಾಯಿ ವರ್ಷಕ್ಕೆ ಅಂತೇಳಿ ಘೋಷಣೆಯನ್ನ ಮಾಡಿದೆ. ಇದಲ್ಲದೆ ನರೇಗಾದಲ್ಲೂ ಕೂಡ ಇವತ್ತು ನಗರಗಳಲ್ಲಿ ನರೇಗಾನ ಮಾಡ್ತೀವಿ ಅಂತೇಳಿ ಉದ್ಯೋಗ ಖಾತ್ರಿ ಯೋಜನೆ ಕೂಡ ಘೋಷಣೆ ಮಾಡಿದೆ. ಆರೋಗ್ಯದಲ್ಲಿ ಕೆಲವು ಘೋಷಣೆಗಳನ್ನ ಮಾಡಿದೆ. ಹಿಂಗೆ ಕಾಂಗ್ರೆಸ್ ಪಕ್ಷ ಏನು ಈ ಒಂದು ಐದು ಗ್ಯಾರಂಟಿಗಳನ್ನ ಕೇಂದ್ರ ಪಕ್ಷ ಈ ಘೋಷಣೆ ಮಾಡಿದೆ, ಅದನ್ನು ಕೂಡ ತಾವೆಲ್ಲ ಗಮನಿಸಿಕೊಂಡು ಜನರಿಗೆ ಮಂದಟ್ಟು ಮಾಡುವಂತ ಕೆಲಸ ತಾವು ಮಾಡಬೇಕು ಅಂತೇಳಿ ತಮ್ಮ ಪ್ರಾರ್ಥಿಸಿ, ತಾವೆಲ್ಲ ಚೆನ್ನಾಗಿ ಕೆಲಸ ಮಾಡಿದ್ರಿ, ಗೌರವ ಉಳಿಸಿದಿರಿ, ಚಿಂತೆ ಮಾಡೋದು ಬೇಡ. ನಿಮ್ಗೆ ಗೌರವವನ್ನ ಉಳಿಬೇಕು, ಸ್ವಾಭಿಮಾನದ ಬದುಕಿನಲ್ಲಿ ತಾವೆಲ್ಲ ಇದ್ದೀರಿ. ಇಡೀ ಪಕ್ಷ ಸರ್ಕಾರ ನಿಮ್ಮ ಜೊತೆ ಇದೆ ಅನ್ನೋ ಮಾತನ್ನ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.